ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗೀತಾ ಕೈವಾರ. ಸೊ ಇವತ್ತಿನ ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಸುಭಾಷ್ ಅವರು ತೀರೋಗಿ ಒಂಬತ್ತು ವರ್ಷ ಆಯಿತು. ಒಂಬತ್ತು ವರ್ಷದ ನಂತರ ಸುಭಾಷ್ ಅವರ ಒಂದು ಹುಟ್ಟುಹಬ್ಬನ ಯಾಕೆ ನಾವು ಆಚರಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ಸೊ ಮನುಷ್ಯ ಸತ್ರು ಸ್ನೇಹ ಸಾಯಬಾರ್ದು ಅನ್ನತಕ್ಕಂತಹ ಒಂದು ನಿಯಮನ ನಿಯಮವನ್ನು ಪಾಲನೆ ಮಾಡ್ತಾ ಬಂದಿದ್ದೀವಿ. ಸೊ ಹಾಗಾಗಿ ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಅವರ ಹೆಸರಲ್ಲಿ ಈ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಹಾಗೂ ಅನ್ನದಾನವನ್ನು ಮಾಡಿಸ್ತಾ ಇದ್ದೀವಿ. ಸೊ ಯಾವತ್ತೂ ಸುಭಾಷ್ ಅವರು ಸತ್ತು ಹೋಗಿದ್ರೂ ಸೊ ಅವರ ಒಂದು ನೆನಪುಗಳು ನಮ್ಮ ಹತ್ರ ಈಗಲೂ ಶಾಶ್ವತವಾಗಿದೆ ಅಂತಕ್ಕಂಥ ಒಂದು ನಿಟ್ಟಿನಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸರ್, ಖಂಡಿತ ಎಲ್ಲರಿಗೂ ಹೇಳೋದಿಷ್ಟೇ, ಯಾವತ್ತೇ ಆಗಲಿ ನಮ್ಮ ಒಂದು ಕರ್ನಾಟಕದಲ್ಲಿ ಆದರೆ ನಮ್ಮ ಕೈಲಿ ಕೈಲಾದಷ್ಟು ಸಹಾಯನ ಮಾಡಬೇಕು. ಇಲ್ಲ ಅಂತಂತಂದರೆ ಯಾವ ಒಂದು ರೀತಿಯ ಒಂದು ಎಕ್ಸ್ಪೆಕ್ಟೇಷನ್ನು ಇಲ್ಲದೆ ಜೀವನವನ್ನು ಮಾಡಬೇಕು. ಸೊ ಏನಕ್ಕೆ ಈ ದಾನ ಧರ್ಮವನ್ನು ನಾವು ಮಾಡ್ತಾಯಿದ್ದೀವಿ ಅಂತೇಳಿದ್ರೆ ಅವರ ಒಂದು ನೆನಪು. ಯಾಕಂದರೆ ಅವರು ನಮ್ಮ ಜೊತೆ ಇದ್ದಂಥ ರೀತಿ, ನಾವು ನಡ್ಕೊಂಡು ಬಂದಂಥ ರೀತಿ, ನನ್ನ ಬ್ರದರು ರಾಮ್ ಅವರು ಈ ಕಾರ್ಯಕ್ರಮವನ್ನು ಅವನ ಜೊತೆ ತುಂಬ ಚೆನ್ನಾಗಿದ್ದು ಬಂದಂಥವ್ರು. ಸೊ ಅವನು ಇದನ್ನು ಈ ಒಂದು ಅವರ ನೆನಪಲ್ಲಿ ಈ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡಿ ಅಟ್ಲೀಸ್ಟ್ ಅವನ ಆತ್ಮಕ್ಕೆ ಶಾಂತಿ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕೆಲವರಿಗೆಲ್ಲ ಕೈ ಇಲ್ದವ್ರಿಗೆ, ಕ ಕುರುಡರುಗಳಿಗೆ ಎಲ್ಲ ಸ್ಟಿಕ್ಸು ಮತ್ತು ಚೇರ್ಸು ಮತ್ತು ಮನೆಗೆ ಹಾಕ್ತಕ್ಕಂಥ ರೇಷನ್ಸು ಮತ್ತು ಅನ್ನದಾನ ಇದೆಲ್ಲನೂ ಅವರ ಒಂದು ನೆನಪಲ್ಲಿ ಮಾಡ್ತಾ ಬಂದಿದ್ದಾರೆ. ಭಾಳಷ್ಟು ಇದೆ, ಯಾರೂ ಕೈ ಕಟ್ಕೊಂಡು ಕುತ್ಕೋಬಾರ್ದು. ಯಾಕಂದರೆ ಇವಾಗ ತಂದೆ ತಾಯಿಗಳಿಗೆ ಮಕ್ಕಳೇ ಆಧಾರ ಆಗಿರ್ತಾರೆ. ಅಂಥ ಕೈಗೆ ಬಂದಂಥ ಮಕ್ಕಳು ಸತ್ತೋದಾಗ ಅವರ ಒಂದು ಫ್ಯಾಮಿಲಿ ನೋವು ಏನು ಅಂತ ನಾವು ಕಣ್ಣಲ್ಲಿ ನೋಡಿದ್ದೀವಿ. ಸೊ ಅಂಥ ಒಂದು ಫ್ಯಾಮಿಲಿಗಳಿಗೆ ನನ್ನ ತಮ್ಮ ಮಾದರಿ ಆಗಿದ್ದಾರೆ. ಸೊ ಅವರ ಒಂದು ಅವ್ರು ಮಾಡ್ತಿರ್ತಕ್ಕಂಥ ಈ ಕಾರ್ಯಕ್ರಮಗಳು ಸಕ್ಸಸ್ ಆಗಲಿ, ಇನ್ನಷ್ಟು ಮತ್ತಷ್ಟು ಮೊಗದಷ್ಟು ಕಾರ್ಯಕ್ರಮಗಳನ್ನ ಇದೇ ಥರ ನಡೆಸಲಿ ಅಂತೇಳಿ ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಯುವಕರಲ್ಲಿ ಒಂದು ವಿನಂತಿ ಏನಪ್ಪ ಅಂತಂದರೆ, ದಯವಿಟ್ಟು ಇದ್ದಾಗ ತಂದೆ ತಾಯಿಗಳ ಒಂದು ವ್ಯಾಲ್ಯೂ ಗೊತ್ತಾಗಲ್ಲ. ದಯವಿಟ್ಟು ತಂದೆ ತಾಯಿಗಳು ಇರ್ತಕ್ಕಂಥ ಮಕ್ಕಳುಗಳು, ಮಕ್ಕಳುಗಳಿರ್ತಕ್ಕಂಥ ತಂದೆ ತಾಯಿಗಳು ದಯವಿಟ್ಟು ಅವ್ರಿಗೆ ಟೈಮ್ನ ಕೊಡಿ ಅಂತೇಳಿ ಈ ಮಾತನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಸುಭಾಷ್ ಅವರು ಬರ್ತ್ಡೇನ ಸೆಲೆಬ್ರೇಷನ್ ಒಟ್ಟಿಗೆ ಇವತ್ತು ಹನುಮ ಜಯಂತಿನ ಕೂಡ ಆಚರಿಸ್ತಾ ಇದ್ದಾರೆ. ಸೊ ಇಲ್ಲಿ ನನಗೆ ಗೆಸ್ಟಾಗಿ ಕರೆದು ಈ ಒಂದು ಕಾರ್ಯಕ್ರಮಕ್ಕೆ ದಯಮಾಡಿ ಬಂದು ಕೆಲವರಿಗೆಲ್ಲ ಕಿಟ್ಸ್ನೆಲ್ಲ ನೀಡಿ, ಸೊ ಅನ್ನದಾನವನ್ನು ನೀವೇ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಅದು ನನ್ನ ಭಾಗ್ಯವೇ ಸರಿ ಅಂತ ಅಂದ್ಕೊಳ್ತಾ ಇದ್ದೀನಿ ಸರ್.
ಆ, ಸುಭಾಷ್ ಸಹಾಯಹಸ್ತ ಟ್ರಸ್ಟ್ ಅಂತೇಳಿ ಇವತ್ತು ಹನುಮ ಜಯಂತಿ ಹಾಗೂ ಹಲವು ಕಾರ್ಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಈ ಟ್ರಸ್ಟ್ನ ಉದ್ದೇಶ ಅಂತ ಏನು ಹೇಳಿದ್ರೆ, ನಮ್ಮ ಜೊತೆಗಿದ್ದಂಥ ಸ್ನೇಹಿತ ತೀರ್ಕೊಂಡಿರ್ತಾನೆ. ಆ ಸ್ನೇಹಿತ ತೀರ್ಕೊಂಡ್ರೂ ಕೂಡ ಸ್ನೇಹ ಸಾಯಲ್ಲ ಅನ್ನೋದನ್ನು ತೋರಿಸ್ಬೇಕು ಅಂತೇಳಿ ಎಲ್ಲ ಸ್ನೇಹಿತರು ಎಲ್ಲ ಸ್ನೇಹಿತರು ಸೇರಿಕೊಂಡು ಈ ಕಾರ್ಯಕ್ರಮನ ಒಂಬತ್ತು ವರ್ಷಗಳಿಂದ ಮಾಡ್ಕೊಂಬರ್ತಾ ಇದ್ದೀವಿ. ಇದಕ್ಕೆ ಯಾವುದೇ ರೀತಿಯಾದಂತಹ ರಾಜಕಾರಣಿಗಳಾಗಲಿ ಮತ್ತೊಬ್ಬರಾಗಲಿ ಇದಕ್ಕೆ ನಾವು ಯಾರನ್ನೂ ಕೂಡ ಇದಕ್ಕೆ ಇನ್ಕ್ಲೂಡ್ ಮಾಡಲ್ಲ. ಎಲ್ಲ ಅಧಿಕಾರಿಗಳನ್ನು ಕರೆದು ಮತ್ತು ನಮ್ಮ ಸ್ನೇಹಿತರ ಸಹಕಾರದೊಂದಿಗೆ ಈ ಕಾರ್ಯಕ್ರಮನ ಒಂಬತ್ತನೇ ವರ್ಷದ ಕಾರ್ಯಕ್ರಮನ ಅದ್ಧೂರಿಯಾಗಿ ಮಾಡ್ತಾ ಇದ್ದೀವಿ. ನಾನು ಹೇಳೋದೇನಂತ ಹೇಳಿದ್ರೆ, ಸ್ನೇಹ ಅನ್ನೋದು ಒಂದು ಅಮೂಲ್ಯವಾದದ್ದು. ಈಗ ತಾಯಿ ಪ್ರೀತಿ ಮಕ್ಳಿಗೆ ಹೆಂಗೆ ಕೊಡ್ತಾರೆ, ಸ್ನೇಹ ಸ್ನೇಹ ಅನ್ನೋದು ಅದೇ ಥರ ಪ್ರೀತಿಗೆ ಹೋಲಿಸಿ ಸ್ನೇಹಿತರಿಗೊಂದು ಒಳ್ಳೆ ಬೆಲೆ ಕೊಡಿ, ಸ್ನೇಹಿತರನ್ನ ಕಾಪಾಡ್ಕೊಂಡೋಗಿ, ಆ ಸ್ನೇಹಿತರಿಗೊಂದು ಒಳ್ಳೆ ದಾರಿ ತೋರಿಸಿ, ಒಳ್ಳೆಯವರಾಗಿ ಬದುಕಿ, ಕಷ್ಟ ಸುಖದಲ್ಲಿ ಜೊತೇಲಿ ನಿಂತ್ಕೊಂಡು ಒಳ್ಳೆ ಸ್ನೇಹ ಅನ್ನೋದನ್ನು ಉಳಿಸ್ಕೊಂಡೋಗಿ ಅಂತ ನಾನು ಈ ಮುಖ ಈ ಮೂಲಕ ಅವ್ರಿಗೆ ತಿಳಿಸ್ತೀನಿ.